ಹೃದಯ ದೀಪ ನಿನದೇ, ಬೆಳಗು ಪ್ರೀತಿಯು ನಿನದೇ.
ಹೃದಯ ದೀಪ ನಿನದೇ.
ಆಲ್ ಅಬೌಟ್ ಇವತ್ತಿನ ಫೋಟೋಶೂಟ್ ಮತ್ತು ಹಬ್ಬದ ಶಾಪಿಂಗ್. ಬನ್ನಿ. ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀವಿ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ಲರೂ ಚೆನ್ನಾಗಿರಲಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಹಾಲಕ್ಷ್ಮಿ ಹಬ್ಬಕ್ಕೆ ನನ್ನ ಮಗಳಿಗೆ ಫೋಟೋಶೂಟ್ ಮಾಡಬೇಕಿತ್ತು. ಒಂದು ಟೂ ಡೇಸ್ ಡಿಫ್ರೆನ್ಸ್ ಬರುತ್ತೆ. ಫೈವ್ ಮಂತ್ಸ್ ಕಂಪ್ಲೀಟಾಗಿ ಸಿಕ್ಸ್ಗೆ ರನ್ನಿಂಗ್ ಆಗುತ್ತೆ. ಹಾಗಾಗಿ ನನ್ನ ಮಗಳಿಗೆ ಒಂದು ಫೋಟೋಶೂಟ್ ಮಾಡೋಣ, ವರಮಹಾಲಕ್ಷ್ಮಿ ಥೀಮಲ್ಲೇ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಅದಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದೀನಿ. ನಾನು ಪ್ರೀವಿಯಸ್ ಬ್ಯಾಂಕಲ್ಲಿ ವರ್ಕ್ ಮಾಡಿದ್ರಿಂದ ನನಗೆ ಬೇಗ ನೋಟ್ಸ್ಗಳು ಸಿಕ್ತು. ಲುಕ್ ಈ ಥರ ಬಂದಿದೆ.
ಹಬ್ಬಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂಜೆ ಸಾಮಾನು ಬೇಕಾಗಿತ್ತು ಮಗನೇ. ನೋಡು, ತುಪ್ಪದ ಬತ್ತಿ ರಕ್ಷು ಚೆನ್ನಾಯ್ತಾ? ರೆಡಿ ಇರೋದೇ ಬಂದ್ಬಿಡ್ತಲ್ಲವ.
ಹ್ಞೂ, ಎಲ್ಲ ರೆಡಿಮೇಡ್ ಈಗ.
ಹ್ಮ್. ರಕ್ಷು, ಸಾಗಣೆನೂ ದುಡ್ಡಿಗೆ ಸಿಗಂಗಾಯ್ತಲ್ಲ ಮಗನೇ.
ಹ್ಞೂ,
ಇಲ್ಲಿ ನೋಡಿಲಿ,
ರೊಟ್ಟಿ ತವ ಐತೆ ಮೊದಲು ಅಮ್ಮ.
ಆ ರೊಟ್ಟಿ ಥರ ಐತಿ, ಗಮ್ಮಂತ ಐತ್ ಕಣವ. ನೈಟೇ ನೆನಾಕ್ಬೇಕು ಅನ್ಸುತ್ತೆ ಇದನ್ನ. ಬೆ
ಹಳ್ಳಿಲಿ ಮೊದಲು ಅಮ್ಮ ಬೆವಣಿ ಅಂತ ಮಾಡೋರು ಗೊತ್ತಾ?
ಹ್ಞೂ ಹ್ಞೂ ನಾವು ನಾನು ತೊಟ್ಟಿದ್ದೀನಿ ಹಿಂಗೆ ಬೆಣ್ಣೆ ತೊಟ್ಟಿ ಗೋಡೆಗೆ ಹಿಂಗೆ ಬಡ್ಚು ವಾ.
ಅದು ಸೇಮ್ ಆ ಥರದ್ದೇ, ಆ ಥರ ಐತಲ್ಲ ಸೇಮು. ನೀವು ಯಾಕೆ ಸಗಣಿ ನೋಡಕ್ಕೆ ತರಿಸಿದ್ದ ಬೇಕಿತ್ತಾ?
ಹ್ಞೂ, ಅದು ದೊಡ್ಡ ಬೇಕಿತ್ತು ಬೆನ್ನೂನ್ ಮಾಡೋಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಚೆನ್ನಾಯ್ತಲ್ಲ, ಹಳ್ಳಿ ಕಡೆಯ ಹಂಗೆ ಸಿಗುತ್ತೆ, ಇಲ್ಲಿ ದುಡ್ಡು ಕೊಟ್ಟು ಸಿಗುತ್ತೆ ತರಂಗಾಯ್ತು.
ಎಷ್ಟು ಅಮ್ಮ ಅದು?
ಇದು ಮೂವತ್ತು ರೂಪಾಯಿ ಏನೋ ಕಣವ,
ಹ್ಞೂ, ಮೂವತ್ತೈದು ರೂಪಾಯಿ ಅಂತ ಐತೆ.
ಮೂವತ್ತೈದು ರೂಪಾಯಿ ಅಂತ ಐತೆ. ಎಲ್ಲೈತೆ?
ಇಲ್ಲಿ ಇಲ್ಲಿ ತೋರಿಸಿ, ಮೂವತ್ತೈದು ರೂಪಾಯಿ.
ಹ್ಞೂ, ಅಲ್ಲ, ದುಡ್ಡು ಕೊಟ್ಟು ದುಡ್ಡಿಗೆ ಸಗಣಿನೂ ಸಿಗಂಗೆ ಆಗ್ಬಿಡ್ತಲ್ಲ.
ಸಗಣಿನೂ ರೆಡಿಮೇಡ್ ಬರುತ್ತೆ. ಸಗಣಿ ಗಂಜಲ ಎಲ್ಲ ಸಿಗುತ್ತೆ.
ಇನ್ನೇನು ಇನ್ನೇನು ಅಲ್ಲ, ಟೌನಲ್ಲಿ ದುಡ್ಡು ಅಂದಿದ್ರೆ ಏನು ಬೇಕಾದ್ರೂ ಸಿಗುತ್ತೆ ಅಂತ ಆಯಿತು. ಮತ್ತು ಇದೊಂದು ಮಗನೆ ತುಪ್ಪದ ಬತ್ತಿ ಪ್ಯಾಕು ಬ
ದುಡ್ಡು ಈ ಯಾಕೆ ಎರಡೆರಡು ತರಿಸಿದೀವ? ಒಂದು ಸಾಲದು ಎಲ್ಲನೂ ಹಚ್ತೀವ?
ಇಲ್ಲ, ಅದೊಂದು ಥರ ಇತ್ತು, ಇದೊಂದು ಥರ ಇತ್ತು. ಇದ್ರದ್ದು ಎಷ್ಟು ಕಾಣಿಸ್ತಾ ಇಲ್ಲ ಕಣವ ನಂಗೆ. ಎಲ್ಲೈತಪ್ಪ? ಇಲ್ಲ.
ಅದು ಅಮೌಂಟು ಅಮ್ಮ ಕೊಟ್ಟಿಲ್ಲ ಎಲ್ಲವ. ಕೊಡಿ ಇಲ್ಲಿ. ಅರವತ್ತು ಪೀಸ್ ಇರುತ್ತೆ ಅಮ್ಮ.
ಹ್ಞೂ,
ಅಮೌಂಟ್ ಬಂದ್ಬಿಟ್ಟು ನೂರ ಎಂಬತ್ತೈದು ರೂಪಾಯಿ ಇದೆ.
ನಾವು ತುಪ್ಪ ಹಾಕಿ ಬತ್ತಿ ಮಾಡ್ಕೊಳ್ಳೋದೇ ತಪ್ಪುತ್ತೆ.
ಹ್ಞೂ, ಎಲ್ಲ ರೆಡಿ. ಈಗ ಊಟನೂ ರೆಡಿಮೇಡ್ ಬಂದ್ಬಿಟ್ಟೈತೆ ಕಣಮ್ಮ. ಜಸ್ಟ್ ನೀರು ಹಾಕಿ ಎಣ್ಣೆ ಹಾಕಿ ಬಿಸಿ ಮಾಡೋದು ಮುಗೀತು.
ಇದು ಯಾಕೋ ತೆಗಿಯೋಕೆ ಹೋಗ್ತಾ ಇಲ್ಲ ನನಗೆ, ಶಕ್ತಿನೇ ಇಲ್ವಾ?
<laughs>
ಈ ಕವ್ವಾರ ಅಂಟ್ಸಾರೆ ಮತ್ತೆ ನನ್ನ ಮಗ ಮುಕ್ರಿ. ಆಮೇಲೆ ರಕ್ಷು, ಇದು ಎಣ್ಣೆ ಕ್ಯಾನು ಅಲ್ಲ, ಎಣ್ಣೆದು ಹ್ಞೂ ಎರಡು ಲೀಟ್ರು.
ಎಷ್ಟು ದಿನ ಬರುತ್ತೆ ಅಮ್ಮ ದೇವ್ರ ದೀಪಕ್ಕಿದೆ?
ನಾನು ಏನೂ ಇಲ್ಲ, ದೇವ್ರ ಮನೆಗೆ ಅಂತಲ್ಲ, ನಾನು ಊಟ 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 ಮಾಡೋಕ್ಕೆ ತಿಂಡಿ ತಿನ್ನೋಕ್ಕೆ ದೇವ್ರನ್ನ ನಾನು ಯಾವುದಕ್ಕೂ ಲೆಕ್ಕಕ್ಕಿಟ್ಟಲ್ಲ ಮಗನ.
ಲೆಕ್ಕ ಇಟ್ಟರೆ ತಾನೇ ಜೀವನ.
ಲೆಕ್ಕ ಇಟ್ಟರೆ ಜೀವನ. ದೇವ್ರು ಕೊಟ್ಟರೆ ಕಣ್ಬಿಟ್ಟು ನೋಡಿದರೆ ಮೇಲಿದ್ದವ್ರು ತಳಕ್ಕೆ ಬರೋದು ಎಷ್ಟೊತ್ತು, ತಳಗಿದ್ದವ್ರು ಹಿಂಗೆ ಮೇಲೆ ಹೋಗೋದು ಎಷ್ಟೊತ್ತು, ಬಡವರು ಹಿಂಗೆ ಶ್ರೀಮಂತರಾಗೋದು ಎಷ್ಟೊತ್ತು, ಶ್ರೀಮಂತರು ಬಡವರಾಗಿ ಹಿಂಗೆ ತಳಕ್ಕೆ ಬರೋದು ಎಷ್ಟೊತ್ತು ಮಗನೇ.
ಹ್ಞೂ,
ಆಮೇಲೆ ಸೈಕಲ್ ಬ್ರ್ಯಾಂಡ್ ಊರ್ಗಡ್ಡಿ ರಕ್ತ.
ಅದು ಒಂದೇ ಬ್ರ್ಯಾಂಡ್ ಯೂಸ್ ಮಾಡ್ತೀವಲ್ಲ, ಯಾಕಮ್ಮ ಬೇರೆ ಬ್ರ್ಯಾಂಡ್ ಇಷ್ಟ ಆಗಲ್ವಾ?
ನಂಗೆ ಇಷ್ಟ ಆಗಲ್ಲ ಇದು.
ನನಗೆ ಇವಾಗ ಇದು ಬರುತ್ತಲ್ಲ, ಸಂಪಿಗೆ ಹೂವಿಂದೊಂದು ಮತ್ತು ಲೆವೆಂಡರ್ ಬರುತ್ತೆ, ಅವೆರಡು ನನಗೆ ಇಷ್ಟ.
ಇರುತ್ತಲ್ಲ ಅಂತ. ಸಂಪಿಗೆ ಹೂವಿಂದ ಇಷ್ಟ ನಂಗೂ, ಜಾಸ್ತಿ ಇದು ಇಷ್ಟ. ಮತ್ತು ನೀನು ಮೊದಲೇ ಹೇಳಿದ್ರೆ ಅದೇ ತರಿಸಿ. ಓಕೆ.
ಓಕೆ ಓಕೆ ಸೊ ಈ ಸಲ ವರಮಹಾಲಕ್ಷ್ಮಿ ಹಬ್ಬ ಜೋರಾಗಿ ಮಾಡ್ತೀವಾ?
ಮಾಮೂಲಿ ಸಿಂಪಲ್. ಒಟ್ನಲ್ಲಿ ತುಂಬ ಗ್ರ್ಯಾಂಡಾಗೂ ಮಾಡಲ್ಲ, ತುಂಬ ಸಿಂಪಲ್ಲಾಗೂ ಮಾಡಲ್ಲ. ನನ್ನ ಮನಸ್ಸಿಗೆ ಹೆಂಗೆ ಅನ್ಸುತ್ತೆ ಹೆಂಗೆ.
ನಾನಿದ್ದಾಗ ಅಮ್ಮ ಸಿಂಪಲ್ಲಾಗಿ ಲಕ್ಷ್ಮಿ ಕೂರಿಸ್ತಾ ಇದ್ನಲ್ಲ, ನಾವು ಇನ್ನು ಅಂದರೆ ಎರಡು ವರ್ಷದಿಂದ ನಾನು ಇಲ್ಲ ಅಲ್ಲ, ಮದುವೆಯಾಗಿ ಹೋಗಿದ್ದೀನಲ್ಲ, ಬೇಜಾರಾಗ್ತಿತ್ತಾ? ನನ್ನ ಮಗಳಿದ್ದಿದ್ರೆ ಎಲ್ಲ ರೆಡಿ ಮಾಡ್ಕೊಡೋಳು, ಎಲ್ಪ್ ಮಾಡೋಳು, ಈಗ ನಾನು ಒಬ್ಬಳೇ ಮಾಡಬೇಕು ಅಂತ, ಅಥವಾ ಇಲ್ಲ ಅವಳು ಅವ್ರ ಮೇಲೆ ಮಾಡಲಿ ನಾನು ಇಲ್ಲಿ ಮಾಡ್ತೀನಿ ಅನ್ಸುತ್ತಾ?
ಬೇಜಾರಾಗುತ್ತೆ, ಹೆಣ್ಮಕ್ಳು ಮನೇಲಿದ್ರು ಚಂದ. ನೀನು ಮತ್ತು ಎಲ್ಲ ಹಬ್ಬಗಳಲ್ಲೂ ನನಗೆ ಹೆಲ್ಪ್ ಮಾಡಿವೆ. ಮತ್ತು ಅಡುಗೆ ತಿಂಡಿ ಎಲ್ಲ ಸಿಂಪಲ್ಲಾಗಿ ಕೋಸಂಬರಿ, ಖೀರು ಮತ್ತು ಬಜ್ಜಿ, ಯಾವ್ಯಾವ ಹಬ್ಬಕ್ಕೆ ಏನೇನು ಬೇಕು ಅದೆಲ್ಲ ಮಾಡ್ತೇ ಮಾಡಿಕೊಡಿವೆ. ನನಗೆ ಅಡುಗೆ ಸ್ವಲ್ಪ ಕಷ್ಟ. ದೇವ್ರ ಪ ಕೂತ್ರೆ ಹೇಳೋಕ್ಕಲ್ಲ ಮಂಡಿ ನೋವು. ದೇವ್ರ ಮನೆದಾದರೂ ಸ್ವಲ್ಪ ಕಷ್ಟ ಆದ್ರೂ ಪೂಜೆ ಮಾಡಬೇಕು ನನ್ನ ಮಕ್ಳು.
ಯಾವುದೋ ಒಂದು ಕಾಮಿಡಿ ಬರುತ್ತಲ್ಲ, ಕೂತ್ರೆ ಡ್ಯಾಶ್ ನೋವು, ಎದ್ವೆ ಮಂಡಿ ನೋವು, ಈ ವಯಸ್ಸಲ್ಲಿ ಯಾಕೆ ಅಂತ ಹಂಗೆ.
ನಲ್ವತ್ತೊಂಬತ್ತು ವರ್ಷ ಆಯ್ತು.
ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye. Don't forget to subscribe my channel.